ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವರ ಹೆಸರಿಲ್ಲ, ಯಾವುದೋ ಒಂದು ಚಾನಲಿನ ಹೆಸರಿದೆ. ಆ ಅವ್ರು ಕೇಳಿರ್ತಕ್ಕಂಥದ್ದು ಹನುಮಾನ್ ಚಾಲಿಸ ಪಠನೆಯಿಂದ ದೊರೆತಕ್ಕಂಥ ಲಾಭಗಳ ಬಗ್ಗೆಯೂ ಕೂಡ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ಆಧಾರವಾಗಿ ಈ ವಿಡಿಯೋದ ವಿಷಯ ಇದೆ. ಹನುಮಾನ್ ಚಾಲಿಸವನ್ನ ಪಠನೆ ಮಾಡೋದ್ರಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗ್ತಾವೆ, ಏನೆಲ್ಲ ಲಾಭಗಳು ಇದೆ, ಏನೆಲ್ಲ ಪ್ರಯೋಜನ ಇದೆ ಅನ್ನೋದನ್ನ ಈ ದಿನ ತಿಳಿಯೋಣ. ಇವತ್ತು ಶನಿವಾರ ಆಗಿದೆ. ಶ್ರೀ ಹನುಮತೆಯನ್ನ ಸ್ತುತಿಸುತ್ತಾ ಪ್ರಾರಂಭವನ್ನ ಮಾಡೋಣ. ಆದಿ ಬ್ರಹ್ಮಣಿ ಆಂಜನೇಯನೇ, ಆದಿ ಬ್ರಹ್ಮಣಿ ಆಂಜನೇಯನೇ, ನಿನ್ನ ಪಾದಕ್ಕೆ ವಂದನೆ ವಂದನೆ. ಜಯ ಜಯ ರಾಂಗಿ ಜಯ ವಜ್ರಾಂಗಿ ಜಯ ಹನುಮ ವಿರಾಗಿ, ವೇದಾಗಮ ಪರಂಗತನೇ ನವವ್ಯಾಕರಣ ವಿದ್ವಾಂಸನೇ. ಆದಿ ಬ್ರಹ್ಮಣಿ ಆಂಜನೇಯನೇ, ಆದಿ ಬ್ರಹ್ಮಣಿ ಆಂಜನೇಯನೇ, ನಿನ್ನ ಪಾದಕ್ಕೆ ವಂದನೆ ವಂದನೆ. ಈ ದಿನದ ಹನುಮತಿಗೆ ಸಂಬಂಧಪಟ್ಟಂತ ಸ್ತೋತ್ರ ತುಳಸಿದಾಸರು ಅವರ ಭಾವನೆಯಲ್ಲಿ ಭಕ್ತಿಯಲ್ಲಿ ಶ್ರೀರಾಮಚಂದ್ರನಲ್ಲಿ ಸಮರ್ಪಿತರಾಗಿರುವ ಕಾರಣ ಅವರು ಹನುಮಾನ್ ಚಾಲಿಸವನ್ನ ಪಠನೆ ಮಾಡ್ತಾರೆ. ಅಂದ್ರೆ ರಚನೆ ಮಾಡ್ತಾರೆ, ಪಠನೆ ಇಲ್ಲ, ರಚನೆ ಮಾಡ್ತಾರೆ, ನಂತರದಲ್ಲಿ ಹಾಡೋದು ಹಾಡ್ತಾರೆ. ಇದು ಪ್ರಚಲಿತವಾಗಿರ್ತಕ್ಕಂಥದ್ದು, ಹನುಮಾನ್ ಚಾಲಿಸ ಪ್ರಚಲಿತವಾಗಿರ್ತಕ್ಕಂಥದ್ದು ಅವರು ರಚನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕಲ್ಲ, ತುಳಸಿದಾಸರು ರಚನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕಲ್ಲ. ಅವರು ಪೂರ್ವಜನ್ಮದ ಕರ್ಮಾನುಸಾರವಾಗಿ ಸಂಸಾರದಲ್ಲಿ ಅನುರಾಗಿಯಾಗಿದ್ರು. ಯಾವ ರೀತಿ ಅಂದ್ರೆ, ಹೆಂಡತಿ ತವ್ರ ಮನೆಗೆ ಹೋದ್ರು ಅಷ್ಟು ನೀರು ಇಲ್ಲಿಗೆ ಸೊಂಟದವರೆಗೂ ಬಂದ್ರು, ಹಾಗೆಲ್ಲ ನದಿ ಸೇತುವೆ ಇಲ್ಲಲ್ಲ, ಇಲ್ಲಿಗೆ ಬಂದು ಕುತ್ತಿಗೆಗೂ ಬಂದ್ರು ಕೂಡ ದಾಟಿ ಹೋಗೋರಂತೆ. ಆ ಮಟ್ಟಿಗೆ ಅವರು ಸಂಸಾರದಲ್ಲಿ ಅನುರಾಗಿಯಾಗಿದ್ರು. ನಂತರದಲ್ಲಿ ಅವರಲ್ಲಿ ಎಂತಹ ಒಂದು ಪ್ರಚಂಡವಾದಂತಹ ಬದಲಾವಣೆ ಬಂತು ಅಂದ್ರೆ, ಅವರು ಪತ್ನಿ ಒಂದ್ ಮಾತು ಹೇಳ್ತಾರೆ, ಅಲ್ಲಪ್ಪ ನೀನು ನನಗೋಸ್ಕರ ನದಿನಲ್ಲಿ ಇಲ್ಲಿವರೆಗೂ ಸಾಯ್ತೀನಿ ಅನ್ನಂಗಿದ್ ನೀರು ಬಂದ್ರು ಕೂಡ ನಿನ್ನನ್ನು ನೋಡೋದಕ್ ಬಂದಿದ್ದೀಯಲ್ಲ, ಇದೇ ರೀತಿ ಏನಾದ್ರೂ ನೀನು ಭಗವಂತನ ಹತ್ರ ಹೋಗಿದ್ರೆ ನೀನು ಉದ್ಧಾರ ಆಗಿ ಯಾವ ಕಾಲ ಆಗ್ತಿತ್ತು ಅಂದ್ಬಿಡ್ತಾಳೆ ಅವಳು ಹೆಂಡತಿ ತುಳಸಿದಾಸ್ರೆ. ಆ ಸಂದರ್ಭದಲ್ಲಿ ಅವರಿಗೆ ಲಭ್ಯವಾದಂತಹ ಜ್ಞಾನ, ಆ ಎಷ್ಟು ಹಿತವಾದಂತ ಮಾತಾಡ್ದೆ, ಎಷ್ಟು ಅರ್ಥಗರ್ಭಿತವಾದಂತ ಮಾತನಾಡ್ದೆ, ನಾನು ನಿನ್ನನ್ನು ಪತ್ನಿಯಾಗಿ ಪಡೆದಿದ್ದಕ್ಕೆ ಧನ್ಯ ಅನುಭವದಲ್ಲಿ ಅವ್ರೇನ್ ಮಾಡ್ತಾರೆ, ನಂತರದಲ್ಲಿ ಭಗವಂತನಲ್ಲಿ ಅನುರಾಗಿ ಆಗ್ತಾರೆ.
ಅವರಲ್ಲಿ ಉಂಟಾದಂತಹ ಭಕ್ತಿಯ ಕಾರಣದಿಂದ, ಆ ತನ್ಮಯತೆ, ಆ ಸಮರ್ಪಣೆಯ ಕಾರಣದಿಂದ ಅವರ ಭಾವದಲ್ಲಿ ಮೂಡಿ ಬಂದಂತಹ ಪದಾವಳಿಗಳು, ಇದು ಅವರ ಭಾವ. ಯಾವುದು? ಅವರಿಗೆ ಲಭ್ಯವಾಗಿರ್ತಕ್ಕಂಥ ಭಕ್ತಿಯಿಂದ ಭಗವಂತನ ಪ್ರತಿ ಲಭ್ಯವಾಗಿರ್ತಕ್ಕಂಥ ಜ್ಞಾನ ಮತ್ತು ಶ್ರೀ ಹನುಮತೆಗೆ ಸಂಬಂಧಪಟ್ಟಂತೆ ಅವರಿಗೆ ಲಭ್ಯವಾದಂಥ ಜ್ಞಾನವನ್ನ ಅಕ್ಷರಗಳ ರೂಪದಲ್ಲಿ ಅವರು ಉಲ್ಲೇಖವನ್ನು ಮಾಡ್ತಾರೆ. ಅದು ಈಗ ಹನುಮಾನ್ ಚಾಲಿಸ ಎಂಬತಕ್ಕಂಥ ಹೆಸರಿನಲ್ಲಿ ಪ್ರಚಲಿತತೆಯನ್ನು ಹೊಂದಿದೆ. ಇದು ಅಕ್ಷರ ಅಲ್ಲ, ಇದು ತುಳಸಿದಾಸರ ಭಕ್ತಿ ಮತ್ತು ಭಾವ ಮತ್ತು ಶ್ರೀಮನ್ ಹನುಮತೆಯ ವರ್ಣನೆ ಆಗಿದೆ. ಆ ಕಾರಣದಿಂದ ಈ ವರ್ಣನೆಗಿಂತಲೂ ಮಿಗಿಲಾಗಿ ಅವರ ಭಕ್ತಿಯಾದಂತಹ ತನ್ಮಯತೆ ಆದಂತಹ ಸಮರ್ಪಣ ಭಾವ ಅವರು ಅಲ್ಲಿ ಹಾಕಿದ್ದಾರಲ್ಲ, ಅದಕ್ಕೆ ಭಗವಂತ ಆ ನನ್ನನ್ನು ಆ ಸಂದರ್ಭದಲ್ಲಿ ನೆನೆಸಿದ್ದಾನೆ. ನಿನ್ನ ಈ ಒಂದು ಭಾವವನ್ನ, ಪದವನ್ನ, ಪದಗಳನ್ನ ಯಾರು ಪಠಣೆಯನ್ನ ಮಾಡ್ತಾರ ಅವ್ರಿಗೂ ಕೂಡ ನನ್ನ ಅನುಗ್ರಹ ಇರುತ್ತೆ ಅಂತ ವರ ಕೊಡ್ತಾರೆ, ಆಶೀರ್ವಾದ. ಆ ಕಾರಣದಿಂದ ಈ ದಿನಗಳಲ್ಲೂ ಕೂಡ ಯಾರು ಹನುಮಾನ್ ಚಾಲಿಸವನ್ನ ಪಠಣೆಯನ್ನ ಮಾಡ್ತಾರೆ, ಅದು ಭಗವಂತನೊಂದಿಗೆ ಕನೆಕ್ಟಿವಿಟಿ ಆಗ್ತಕ್ಕಂಥ ಭಾವ, ಪದಗಳಲ್ಲ, ಭಗವಂತನೊಂದಿಗೆ ಕನೆಕ್ಟಿವಿಟಿ ಆಗ್ತಕ್ಕಂಥ ಭಾವ ಅವ್ರದ್ದೇನಿತ್ತು ಅದೇ ರೀತಿಯಾಗಿ, ತುಳಸಿದಾಸರದ್ದೇನಿತ್ತು ಅದೇ ರೀತಿಯಾಗಿ ಕನೆಕ್ಟಿವಿಟಿ ಆಗ್ತಕ್ಕಂಥದ್ದು. ಅದಕ್ಕೆ ಹೆಚ್ಚು ಸಮಯ ಬೇಕು, ದೇಹದಲ್ಲಿ ಶುದ್ಧತೆ, ಪರಿವರ್ತನೆ ಇತ್ಯಾದಿ ಇಂಥ ಕಾರ್ಯಗಳೆಲ್ಲವೂ ಕೂಡ ಅದು ಹೇಳ್ದಂತೆ ಹೇಳ್ದಂತೆ ಪರಿವರ್ತನೆ ಆಗುತ್ತೆ. ಈಗ ಅದರ ಅರ್ಥ ಅಥವಾ ಅದರಿಂದ ಲಭ್ಯವಾಗ್ತಕ್ಕಂತಹ ಅರ್ಥಕ್ಕಿಂತ ಅದರಿಂದ ಲಭ್ಯವಾಗ್ತಕ್ಕಂಥ ಫಲಗಳ ಬಗ್ಗೆ ತಿಳಿಯೋಣ. ಅರ್ಥ ಎಲ್ಲರಿಗೂ ಗೊತ್ತಿದೆ, ಅದನ್ನು ಓದ್ತೀರಾ, ಏನ್ ಬರ್ದಿದ್ದಾರೆ, ಎಂತ ಬರ್ದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಹನುಮಾನ್ ಚಾಲಿಸವನ್ನ ನೀವು ಪಠನೆ ಮಾಡೋದ್ರಿಂದ ವಿಶೇಷವಾಗಿ ಅಕಾಲ ಮೃತ್ಯುವಿಂದ ರಕ್ಷಣೆ ಸಿಗುತ್ತೆ. ಅಕಾಲ ಮೃತ್ಯು ಯಾಕೆ ಉಂಟಾಗುತ್ತೆ ಅಂದ್ರೆ, ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ತಪ್ಪುಗಳು ಅಂತ ಆಗಿರ್ತವೆ ಮತ್ತು ಈ ಜನ್ಮದಲ್ಲೇ ಗೊತ್ತಿದ್ದೋ ಗೊತ್ತಿದ್ದೋ ಗೊತ್ತಿಲ್ಲದಲೇ ತಪ್ಪುಗಳನ್ನು ಮಾಡ್ತಾ ಬರ್ತಾನೆ ಮನುಷ್ಯ. ಅಂತ ಸಂದರ್ಭಕ್ಕೆ ಏನಾಗುತ್ತೆ, ಭೂಮಿಗೆ ಆ ದೇಹ ಭಾರ ಆಗುತ್ತೆ. ಏಕೆಂದ್ರೆ ಆ ಉದಾಹರಣೆಗೆ ಹೇಳ್ತೇನೆ, ಏನು ಅನ್ಕೋಬಾರ್ದು, ಆ ದೇಹವನ್ನ ಕಲುಷಿತಗೊಳಿಸ್ಕೊಂಡ್ರೆ ಯಾವ್ದಾದ್ರು ಒಂದು ರೋಗ, ಏಡ್ಸ್, ಕ್ಯಾನ್ಸರ್ ಇತ್ಯಾದಿ, ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ದೇಹ ಕಲುಷಿತ ಆಗುತ್ತೆ, ಕೀಟಾಣುಗಳಿಂದ ಕೂಡುತ್ತೆ. ಅದೇನಾಗುತ್ತೆ, ಅದು ಬೇಕು ಅಂದ್ರೂ ಬೇಡ ಅಂದ್ರೂ ಗಾಳಿ ಮೂಲಕ ಹರಡ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅನ್ಯ ದೇಹಗಳಿಗೆ ಹಾನಿ ಮಾಡುತ್ತೆ. ಭೂಮಿಗೆ ಕೂಡ ಅಲ್ಲಿ ನೆಲಕ್ಕೆ ಹಾಕಿದ್ರು ಕೂಡ ಆ ಕೀಟಾಣುಗಳು ಸ್ಪ್ರೇ ಸ್ಪ್ರೆಡ್ ಆಗಿ ಆಗಿ ಏನಾಗುತ್ತೆ, ನೆಲ ಆ ಬಾಧೆಗೊಳಗಾಗ್ತಕ್ಕಂಥದ್ದು. ಆಗ ಫಲಗಳು ಲಭ್ಯ ಆಗಲ್ಲ, ಗಿಡ ಮರ ನಶಿಸೋದು ಇಂಥದ್ದಾಗುತ್ತೆ. ಅದಕ್ಕೇನ್ ಮಾಡ್ತಾರೆ, ಅನ್ನಕ್ಕೆ ಆಳಾಗಿ ಭೂಮಿಗೆ ಭಾರವಾದ್ರೆ ಅನ್ನದೇನೋ ತಿಂತಾರ ಅವರು, ಆದ್ರೆ ಭೂಮಿಗೆ ಭಾರ ಆಗ್ಬಿಡತ್ತೆ ದೇಹ. ಅದಕ್ಕೋಸ್ಕರ ಏನಾಗುತ್ತೆ, ಅಂತ ಸಂದರ್ಭದಲ್ಲಿ ಅಕಾಲ ಮೃತ್ಯುಗಳು ಕೂಡ ಲಭ್ಯ ಆಗ್ತವೆ. ಇದಕ್ಕೆ ಹತ್ತು ಹಲವು ಸಮಸ್ಯೆಗಳನ್ನು ಕೂಡ ನೀವು ಜೋಡಣೆ ಮಾಡ್ಕೋಬಹುದು. ಅದು ಯಾವುದೋ ರೀತಿಯ ಸಮಸ್ಯೆಗಳ ಕಾರಣದಿಂದ ಆ ದೇಹ ಭೂಮಿಗೆ ಭಾರವಾಗುತ್ತೆ, ಆಹಾರ ತಿನ್ನಕ್ ಮಾತ್ರ ಯೋಗ್ಯವಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅಕಾಲ ಮೃತ್ಯುಗಳು ಪ್ರಾಪ್ತಿಯಾಗ್ಬಿಡ್ತವೆ. ಈ ಅಕಾಲ ಮೃತ್ಯು ಪ್ರಾಪ್ತಿ ಆದ್ರೆ ಅದನ್ನ ನಿವಾರಣೆಗೋಸ್ಕರ ಶ್ರೀ ಹನುಮತೆಯಲ್ಲಿ ತನ್ಮ ತನ್ಮಯತೆಯಿಂದ ಭಾವದಲ್ಲಿ ಶರಣರಾದ್ರೆ ಮತ್ತು ಆ ಒಂದು ಹನುಮಾನ್ ಚಾಲಿಸವನ್ನ ನೀವು ಪಠನೆ ಮಾಡೋದ್ರಿಂದ ಒಂದು ಅಕಾಲ ಮೃತ್ಯುವಿನಿಂದ ರಕ್ಷಣೆ ಸಿಗುತ್ತೆ. ಅಂತ ಸಂದರ್ಭಕ್ಕೆ ಸುಧಾರಣೆ, ತಪ್ಪುಗಳ ಪಶ್ಚಾತ್ತಾಪಕ್ಕೆ ಮತ್ತು ಭಕ್ತಿಯನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಯಾರು ಇದನ್ನ ಬಳಸ್ಕೋತಾರೋ ಅವ್ರು ಉಳಿತಾರೆ, ಯಾರು ಅದನ್ನ ಬಳಸ್ಕೊಳ್ಳೋದಿಲ್ಲ ಅಂತ ಸಂದರ್ಭದಲ್ಲಿ ಅವ್ರ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು. ಎರಡನೇದಾಗಿ, ಯಾವ ದುಷ್ಟ ಶಕ್ತಿಗಳು ದಾಳಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ, ಆ ದುಷ್ ಉದ್ದೇಶ ಏನಿದೆ, ಈಗ ಅವ್ರ ಮನೆಯಲ್ಲಿ ಧಾರ್ಮಿಕ ಆಚರಣೆ ಮಾಡ್ತಾ ಇದ್ದಾರೆ, ಪೂಜೆ ಕೈಂಕರ್ಯ ಮಾಡ್ತಾರೆ, ಅದನ್ನ ಹೇಗಾದ್ರೂ ತಪ್ಪಿಸ್ಬೇಕು. ಯಾಕೆಂದ್ರೆ ಒಂದು ಮನೆಯಲ್ಲಿ ದೀಪ ಬೆಳಗಿದ್ರೆ, ಭಕ್ತಿ ಎಂತಕ್ಕಂಥ ದೀಪ ಬೆಳಗಿದ್ರೆ ಅದು ಪಕ್ಕದ ಮನೆಯವ್ರಿಗೂ ಕೂಡ ಹರಡ್ಬಿಡುತ್ತೆ. ಹೀಗೆ ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಹರಡ್ತಾ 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 ಏನಾಗುತ್ತೆ, ಅದು ಎಕ್ಸ್ಟೆಂಡ್ ಆಗುತ್ತೆ. ಲೋಕದಾದ್ಯಂತ ಸಕಾರಾತ್ಮಕತೆ, ಒಳ್ಳೆ ವಾತಾವರಣ, ಮನುಷ್ಯರು ಬದುಕಾಕೆ ಬೇಕಾದಂತಹ ಎಲ್ಲ ವಾತಾವರಣ ಅದಕ್ಕೇನ್ ಮಾಡ್ತಾವೆ, ದಾಳಿ ಮಾಡ್ತಾವೆ. ಆ ಕುಟುಂಬ ಹೇಗಾದ್ರೂ ಕೂಡ ಕಲುಷಿತ ಮಾಡ್ಬೇಕಂತ. ಅಂತ ಸಂದರ್ಭದಲ್ಲಿ ಯಾರು ಹನುಮಾನ್ ಚಾಲಿಸವನ್ನ ಪಠಣೆ ಏನ್ ಮಾಡ್ತಾರೆ, ಆ ಒಂದು ತಾಂತ್ರಿಕ ಮಾಂತ್ರಿಕ ಆತ್ಮದ ಬಾಧೆಗಳಾಗಿರ್ಬೋದು, ಫಾಲ್ತು ಆತ್ಮಗಳಾಗಿರ್ಬೋದು, ಉದ್ದೇಶವಾಗಿ ಲೋಕವನ್ನ ಹಾಳು ಮಾಡ್ಲಿಕ್ಕೆ ಬಯಸ್ತಿರ್ತಕ್ಕಂಥ, ಹೊಂಚಾಗ್ತಿರ್ತಕ್ಕಂತಹ ನರಿಗಳ ರೀತಿಯ ಗೊತ್ತಾಗೋದೇ ಇಲ್ಲ. ಕೇವಲ ಐಡಿಯಾಸು, ಕೇವಲ ಪ್ಲಾನ್, ಪ್ಲಾನ್ ಮೂಲಕ ಐಡಿಯಾ ಮೂಲಕ ಮನುಷ್ಯನನ್ನ ದೂಷಿತ, ಅವನ ಬುದ್ಧಿ, ನಡೆ, ನುಡಿ, ಗುಣ, ಆಚಾರ ಇದೆಲ್ಲವನ್ನು ಕೂಡ ದೂಷಿತ ಮಾಡಿ ಅಂತ ವಾತಾವರಣವೆಲ್ಲವನ್ನು ಹಾಳು ಮಾಡಕ್ಕೆ ಏನ್ ಪ್ರಯತ್ನ ಪಡ್ತಾ ಇರ್ತವೆ. ಅಂತ ಸಂದರ್ಭದಲ್ಲಿ ಆತ್ಮಗಳ ದಾಳಿಯಿಂದ ರಕ್ಷಣೆಯನ್ನು ಮಾಡಿಕೊಳ್ಳಲು ಹನುಮತೆಯನ್ನ, ಹನುಮಾನ್ ಚಾಲಿಸವನ್ನ ನೀವು ಪಠನೆ ಮಾಡಿ ಪ್ರಾರ್ಥನೆ ಮಾಡಬೇಕು. ಈಗ ಒಂದ್ ವೇಳೆ ತಾಂತ್ರಿಕ ಕ್ರಿಯೆ ದೊಡ್ಡ ಮಟ್ಟದಲ್ಲಿ ಆಗ್ಬಿಟ್ಟಿದೆ, ಆ ಸಂದರ್ಭಕ್ಕೆ ಅವನಿಗೆ ಜೀವ ತೆಗಿಬೇಕು ಅಂತ ದುಷ್ಟಶಕ್ತಿಗಳೆಲ್ಲ ಸುತ್ತುವರೆದು, ಆ ಸಂದರ್ಭದಲ್ಲೂ ಕೂಡ ಭಗವಂತನಲ್ಲಿ ಸಮರ್ಪಿತರಾಗಿ ಹನುಮಾನ್ ಚಾಲಿಸವನ್ನ ನಿತ್ಯವೂ ಕೂಡ ಅವ ಅಮಾವಾಸ್ಯೆ ಹುಣ್ಣಿಮೆ ಅಂತ ಏನೋ ಒಂದಿದೆ ಅಂತ ಸಂದರ್ಭದಲ್ಲಿ ಅವನ ಜೀವ ತೆಗಿಬೇಕು ಅಂತ ಹೇಳ್ಬಿಟ್ಟು ಮನೆ ಸುತ್ತ ಬಂದಿರ್ತಾವ, ಕದ್ದ ತಟ್ತಾ, ಬಾಗ್ಲು ತಟ್ತಾ, ದಡ ದಡ ಅಂತ ತೆಗಿ ಅಂತ, ಇಲ್ಲ ನೀನೇ ಹೊರಗಡೆ ಬಾ ಅಂತ ಅಂತ ದುಷ್ಟಶಕ್ತಿ. ನೀವು ಇದೆಲ್ಲ ಇಲ್ಲಪ್ಪ ಅನ್ಬೇಡಿ. ಕಾಡಲ್ಲಿ ಒಂದೇ ಮನೆ ಇದ್ದಂಥ ಜಾಗಗಳಲ್ಲಿ ಅವಶ್ಯವಾಗಂತ ಬಾಧೆಗಳಾಗ್ತವೆ. ಒಂದೊಂದೇ ಮನೆಗಳಿದ್ದು ಕಾಡೇ ಆಗ್ಬೇಕಂತ ಇಲ್ಲ, ಒಂದೊಂದೇ ಮನೆಯಲ್ಲಿ ಜನ ಯಾರು ಅಲ್ಪ ಪ್ರಮಾಣದಲ್ಲಿ ಇರ್ತಾವೆ, ಜೀವಗಳಿಗೆ ಅಷ್ಟೊಂದು ಬಲ ಇರೋದಿಲ್ಲ ಅಂತ ಜಾಗಗಳಲ್ಲಿ ಈಗೆಲ್ಲ ಮಾಡ್ತಾವೆ. ಇನ್ನ ಒಟ್ಟಾರೆಗೆ ಯಾವ್ದು ಜಾಗನಾದ್ರೂ ನೀವು ತಗೊಳ್ಳಿ, ಒಂಟಿ ಇರ್ತಕ್ಕಂಥ ಸ್ಥಳಗಳಲ್ಲಿ ಈ ತರದ ಆಗ್ತಾವೆ ತಾಂತ್ರಿಕ ಬಾಧೆಗಳನ್ನ ಮಾಡಿದ್ರೆ. ಈಗ ಬಾಗಿಲು ಕುಡ್ತಕ್ಕಂಥ ತೆಗಿ ಅಂತ ಕೂತು ಟಣ್ ಟಣ್ ಅನ್ನಿಸ್ತಾ ನಾಕ್ ಮಾಡ್ತಾ ಈ ತರ ಬಾಗಿಲು ಕಿಟಕಿ ನಾಕ್ ಮಾಡ್ತಾ ಬಾಗಿಲು ತೆಗೆದು ನೋಡಿದ್ರೆ ಏನೂ ಇರೋದಿಲ್ಲ. ಹ ಅಂತ ಘಟನೆಗಳೆಲ್ಲ ಆ ರೀತಿ ಇದ್ದಾಗ ಏನ್ ಮಾಡ್ತು, ತೆಗಿಬಾರ್ದು. ಬದಲಿಗೆ ನಿತ್ಯ ನಿರಂತರ ಅನ್ನೋ ರೀತಿಯಾಗಿ ನೀವು ಕೂತ್ಕೊಬಿಡ್ಬೇಕು. ಹನುಮಾನ್ ಚಾಲಿಸ ನೀವು ಪಠನೆ ಮಾಡ್ತಾ ಇದ್ರೆ ಅಮಾವಾಸ್ಯೆ ಹಿಂದೆ ಮುಂದೆ ನಿಮಗಾಗ್ಲಿ ನಿಮ್ಮ ಕುಟುಂಬಕ್ಕಾಗ್ಲಿ ಒಂದ್ ಮೂರ್ ಜನ ಇದ್ದಾರೆ, ಎರಡ್ ಜನ, ಐದ್ ಜನ ಇದ್ದಾರೆ ಕುಟುಂಬದಲ್ಲಿ, ಅವರ ರಕ್ಷಣೆ ಆಗ್ಬಿಡುತ್ತೆ. ಆ ರೀತಿ ಅಕಸ್ಮಾತ್ ದಾಳಿಯಿಂದನೂ ಕೂಡ ರಕ್ಷಣೆ ಆಗುತ್ತೆ ಆತ್ಮದ ಹಾವಳಿಗಳಿಂದ. ಹಾಗೆ ಜೊತೆಗೆ ಜ್ಞಾನ ಲಭ್ಯ ಆಗ್ತಕ್ಕಂಥದ್ದು, ವಿಶೇಷವಾದಂಥ ಶಕ್ತಿಗಳು ಲಭ್ಯ ಆಗ್ತಕ್ಕಂಥದ್ದು, ಹನುಮತೆಯನ್ನ ಪ್ರಾರ್ಥನೆ ಮಾಡೋದ್ರಿಂದ ಮುಕ್ತಿಗಳಿ ಮುಕ್ತಿಗೆ ದಾರಿ ಲಭ್ಯ ಆಗ್ತಕ್ಕಂಥದ್ದು, ಮನುಷ್ಯನ ಇಷ್ಟಾರ್ಥಗಳು ಕೂಡ ನೆರವೇರ್ತಕ್ಕಂಥದ್ದು. ನಾನು ಇಷ್ಟು ಹೇಳ್ತೀನಿ, ನನ್ನ ಇಷ್ಟವನ್ನ ನೆರವೇರಿಸು ಈ ತರ ಹೇಳಿದ್ರೆ ಅದಕ್ಕೆ ಏನಾದ್ರು ಬೇರೆ ದೋಷಗಳಿದ್ರು, ಬೇರೆ ಸಮಸ್ಯೆಗಳಿದ್ರು ಹೀಗೆಲ್ಲ ಹೀಗೆ ಮಾಡ್ಕೋಬೇಕು ಅಂತ ಹೇಳುತ್ತೆ, ತಿಳಿಸುತ್ತೆ. ಆ ಹನುಮತೆಯ ಸಾಕಷ್ಟು ಸಕಾರಾತ್ಮಕ ಶಕ್ತಿಗಳಿದ್ದಾರೆ. ಆ ನಮ್ಮ ಪೂರ್ವಜ ಶ್ರೇಷ್ಠರು ಎಲ್ಲ ಸಕಾರಾತ್ಮಕವಾಗಿ ಇರ್ತಕ್ಕಂಥವ್ರು. ಅವರು ನೀವು ಹೇಳ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು, ನೀವು ದೇಹ ಅಂತ ನಿಮ್ಮನ್ನ ಅನ್ಕೋಬಾರ್ದು. ನಾನು ಎಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವೊಂದು ಎನರ್ಜಿ, ನಿಮ್ಮನ್ನ ನೀವು ಸೂಕ್ಷ್ಮವಾಗಿ ಆ ತಿಳ್ಕೊಂಡಾಗ, ಸೂಕ್ಷ್ಮ ಜ್ಞಾನವನ್ನ ತಿಳ್ಕೊಂಡಾಗ, ಸೂಕ್ಷ್ಮ ಶರೀರದ ಬಗ್ಗೆ, ಸೂಕ್ಷ್ಮ ಶಕ್ತಿ ಬಗ್ಗೆ, ನಿಮ್ಮ ಬಗ್ಗೆ ನಿಮ್ಗೆ ತಿಳ್ಕೊಂಡಾಗ ನೀವೇನು ಅನ್ನೋದು ಗೊತ್ತಾಗುತ್ತೆ. ಯಾಕೆಂದ್ರೆ ನೀವು ನಾಶವಲ್ಲ, ನಾಶರಹಿತರು. ಆ ಕಾರಣದಿಂದ ಎನರ್ಜಿ ಕೆನಾಟ್ ಬಿ ಡೆಸ್ಟ್ರಾಯ್ಡ್. ಅಂದ್ರೆ ಎನರ್ಜಿಯನ್ನು ಯಾವುದೇ ಕಾರಣಕ್ಕೂ ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರ ಅರ್ಥ ಏನು, ನೀವು ಒಂದು ಎನರ್ಜಿ. ಆಗ ನೀವೇನು ಈಗ ಪಠಣೆಯನ್ನು ಮಾಡುವ ಕಾರಣದಿಂದ, ಈಗ ಹನುಮಾನ್ ಚಾಲಿಸವನ್ನು ಪಠಣೆಯನ್ನು ಮಾಡುವ ಕಾರಣ ಕಾರಣದಿಂದ ಏನಾಗುತ್ತೆ, ನನ್ನ ಸ್ವರದಲ್ಲಿ ಬರ್ತಿರ್ತಕ್ಕಂಥದ್ದು ಕೂಡ ಒಂದು ಎನರ್ಜಿ. ಇದರಿಂದ ವೈಬ್ರೇಷನ್ ನಿರ್ಮಾಣ. ಈ ವೈಬ್ರೇಷನ್ ನಿರ್ಮಾಣ ಆದಾಗ ಗೊತ್ತಾಗುತ್ತೆ ಅವ್ರಿಗೆ, ಅವ್ರು ನೋಡ್ತಾರೆ ಸಕಾರಾತ್ಮಕ ಎನರ್ಜಿ ನಮ್ಮ ಪೂರ್ವಜ ಶ್ರೇಷ್ಠರು ನೋಡ್ತಾರೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಈ ಜೀವ ಏನು ಬಯಸ್ತಾ ಇದೆ, ಇದೇನು ಒಂದು ಕಾರ್ಯಕ್ಕೆ ಪ್ರಾರ್ಥನೆ ಮಾಡ್ತಾ ಇದೆ ಅಂತ ಸಂದರ್ಭದಲ್ಲಿ ಕನೆಕ್ಟ್ ಆಗ್ತಾರೆ. ಆಗ ಯಶಸ್ಸು ಕೂಡ ಆಗ್ತವೆ, ಇಷ್ಟಾರ್ಥಗಳು ಕೂಡ ನೆರವೇರ್ತವೆ. ಕೆಲವರು ಮನೆ ಮಾಡೋದಾದ್ರೂ ಕೂಡ ಹನುಮಾನ್ ಚಾಲಿಸ ಹೇಳ್ತಾರೆ ಮನೆ ನಿರ್ಮಾಣಕ್ಕೋಸ್ಕರ. ಯಾಕೆಂತಂದ್ರೆ ಅದು ಕಥೆನಲ್ಲಿ ಅದರ ಪಾತ್ರ ಹಾಗಿರುತ್ತೆ. ಯಾವಾಗ ರಾಮಾಯಣದ ಸಂದರ್ಭದಲ್ಲಿ ಆ ಸೀತಾಮಾತೆಯನ್ನ, ಲಕ್ಷ್ಮಣನ, ಶ್ರೀ ಆ ಶ್ರೀರಾಮಚಂದ್ರನನ್ನ ಒಂದು ಪ್ರೊಟೆಕ್ಟ್ ಮಾಡಿ ಒಂದು ಮನೆಗೆ ಸೇರಿಸ್ತಕ್ಕಂಥದ್ದು ಏನಿರುತ್ತೆ ಅಂತ ಒಂದು ಉದ್ದೇಶಗಳಲ್ಲೂ ಕೂಡ ಮನೆ ನಿರ್ಮಾಣ ಮಾಡೋಕ್ಕೂ ಕೂಡ ಪಠನೆ ಮಾಡ್ತಾರೆ. ತಂತ್ರಮಂತ್ರ ಬಾಧೆಗೂ ಕೂಡ ನಿವಾರಣೆ ಮಾಡ್ತಾರೆ. ವಿದ್ಯಾಭ್ಯಾಸ ಹೆಚ್ಚಳಕ್ಕೂ ಕೂಡ ನಿವಾರಣೆ ಮಾಡ್ತಾರೆ. ಮಕ್ಳಿಗೆ ದೋಷ ಇರುತ್ತಲ್ಲ ಚಿಕ್ಕದ್ರಲ್ಲಿ, ಆ ದೋಷವನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ಹನುಮಾನ್ ಚಾಲಿಸವನ್ನ ಪಠಣೆಯನ್ನು ಮಾಡ್ತಾರೆ. ದೀರ್ಘಕಾಲದ ಪ್ರಯಾಣಗಳು ಅಂತ ಇದ್ದಂತಹ ಸಂದರ್ಭದಲ್ಲೂ ಕೂಡ ಹನುಮಾನ್ ಅಂಜನಾ ಸೋನುಹ ವಾಯುಪುತ್ರೋ ಮಹಾಬಲಃ ರಾಮೇಷ್ಟ ಪಾಲ್ಗುಣ ಸಖ ಪಿಂಗಾಕ್ಷೋಮಿತ ಕ್ರಮ ಉದದಿ ಕ್ರಮಣ ಚೈವ ಸೀತ ಶೋಕ ವಿನಾಶಕ ಲಕ್ಷ್ಮಣ ಪ್ರಾಣದಾಚ ದಶಗ್ರೀವ ಉಪಚದರ್ಶ ದ್ವಾದಶೈತ ನಾಮಿ ಕಪೀಂದ್ರಸ್ಯ ಮಹಾತ್ಮನ ಸಾಯಂಕಾಲ ಪಠಂತಿ ಮಾತೃಕಾಲ ವಿಶೇಷ ತಸ್ಮೈ ವಿಶ್ವಭಯನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಪ್ರಯಾಣ ಕಾಲದಲ್ಲಿ ಯಾವುದೇ ರೀತಿ ಬಾಧೆಗಳು ಬರೋದಿಲ್ಲ. ಹನುಮಾನ್ ಚಾಲಿಸ ಜೊತೆಗೆ ಇದನ್ನು ಕೂಡ ಹೇಳ್ಬೋದು. ಹನುಮಾನ್ ಚಾಲಿಸವನ್ನ ನೀವು ಹೇಳೋದ್ರಿಂದಾನು ಕೂಡ ದೂರ ನೀವು ಪ್ರಯಾಣವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಯಾರಿಂದಾನು ಮನುಷ್ಯರಿಂದಾನು ಆತ್ಮದ ರೂಪ, ದೇಹರು, ಪಂಚತತ್ವ, ಮೂರು ತತ್ವ, ಅನ್ಯ ತತ್ವಗಳು, ಮಿಶ್ರಿತ ತತ್ವಗಳು, ವಿಚಿತ್ರ ವಿಚಿತ್ರವಾದ ಶಕ್ತಿ ಇದ್ದಾವೆ, ಅದೆಲ್ಲ ಮುಂದೆ ನೋಡೋಣ. ಅಂಥದ್ದಿದ್ರು ಕೂಡ ನಿಮಗೆ ಬಾಧೆ ಆಗೋದಿಲ್ಲ. ಇದನ್ನು ಹೇಳ್ತಕ್ಕಂಥ ನೀವು ಕಾರ್ಯವನ್ನ ಅವಶ್ಯವಾಗಿ ಮಾಡಿ. ಏನು ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಮಾರುತಿ ಸ್ತೋತ್ರ, ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿ ಬಾಷ್ಪಾವಾರಿ ಪರಿಪೂರ್ಣಲೋಚನಂ ನಮತ ರಾಕ್ಷಸಾಂತಕಂ. ರಾಕ್ಷಸನ ರೂಪದಲ್ಲಿರ್ತಕ್ಕಂಥ ಮನುಷ್ಯರು ಅಥವಾ ಆತ್ಮಗಳು ಅನ್ಯ ತತ್ವಗಳನ್ನ ಮಿಶ್ರಣ ಮಾಡ್ಕೊಂಡು ಭಗವಂತ ಸಾಯಿಸ್ತಾನೆ ಅಂತ ಹೇಳ್ಬಿಟ್ಟು ಆ ನರಸಿಂಹಸ್ವಾಮಿಯ ರೂಪವನ್ನ ಕೇಳ್ತಾನಲ್ಲ ಹಿರಣ್ಯಕಶ್ಯಪ. ಆ ಯಾವ ರೀತಿ ಕೇಳ್ತಾರೆ, ಹಗಲು ನಾನು ಸಾಯ್ಬಾರ್ದು, ಇದೆಲ್ಲ ನಿಮ್ಗೆ ಗೊತ್ತಿದೆ. ಆ ಏನೇನ್ ಕೇಳ್ತಾನೆ ಅದಕ್ಕೆ ವಿರುದ್ಧವಾಗಿ ಹೇಗೆ ಆ ಶ್ರೀಮನ್ ನಾರಾಯಣ ರಚನೆ ಮಾಡ್ಕೊಳ್ತಾ ಅಂತ ಎಲ್ಲ ಬುದ್ಧಿ ತಿಳುವಳಿಕೆ ಜ್ಞಾನ ಇರುತ್ತೆ. ಅದಕ್ಕೆ ಬೇರೆ ಬೇರೆ ಆತ್ಮಗಳು, ಬೇರೆ ಬೇರೆ ಶಕ್ತಿಗಳು ಬೇರೆ ಬೇರೆ ತತ್ವದಿಂದ ಇರ್ತವೆ. ಯಾಕೆ ಕೇಳ್ತಾರೆ ಮನುಷ್ಯ ಗೊತ್ತಿರು, ಐದು ತತ್ವದವರು, ಮೂರು ತತ್ವದವರು, ಅನ್ಯ ತತ್ವದವರು ನಮಗೆ ಬಾಧೆ ನೀಡ್ದಾ ಇರ್ಲಿ, ಸಮಸ್ಯೆ ಕೊಡ್ದಾ ಇರ್ಲಿ, ನಮ್ಮನ್ನ ರಕ್ಷಣೆ ಮಾಡು, ಈ ತರದಲ್ಲೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಐದು ತತ್ವನೂ ಇರಬಾರ್ದು, ಮೂರು ತತ್ವನೂ ಇರಬಾರ್ದು, ಬೇರೆ ತತ್ವನೂ ಇರಬಾರ್ದು ಅಂತ ಇದ್ದಾಗ ಏನ್ ಮಾಡ್ತಾವ, ಅವು ಬದಲಿ ಆಗ್ತಕ್ಕಂಥ ತತ್ವ. ಅಮಾವಾಸ್ಯೆಗೊಂದು ತತ್ವದಲ್ಲಿ, ಹುಣ್ಣಿಮೆಗೊಂದು ತತ್ವದಲ್ಲಿ ಬದಲಾಗ್ತಕ್ಕಂಥದ್ದು, ಮತ್ತಿನ್ನೊಂದು ಟೈಮ್ ಮನುಷ್ಯನಾಗ್ತದೆ. ಏಕೆ ತತ್ವನೇ ಇಲ್ಲ, ಇದೆ ಆದ್ರೆ ಕಾನ್ಸ್ಟೆಂಟ್ ಇಲ್ಲ, ಬದಲಾವಣೆ ಆಗ್ತಾ ಇರುತ್ತೆ, ಪರಿವರ್ತನೆ ಆಗ್ತಾ ಇರುತ್ತೆ ಯಾವಾಗ್ಲೂ ಕೂಡ. ಆಗ ಹೇಗೆ ನೀವು ನಾಶ ಮಾಡ್ತೀರಾ? ಈಗೆಲ್ಲ ಇರ್ತದೆ. ಅಂತ ಸಂದರ್ಭದಲ್ಲಿ ಹನುಮತಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಯಾರಾಗಲಿ, ಯಾವ ರೂಪವಾಗಲಿ, ಯಾವ ಕಾಲವಾಗಲಿ, ಅಧರ್ಮ ಅಂತ ಅವುಗಳಲ್ಲಿ ಇದ್ದರೆ, ಅವುಗಳಲ್ಲಿದ್ರೆ ಅನ್ಬೇಕು, ಅದರಲ್ಲಿ ಅನ್ಬಾರ್ದು, ಗಂಡು ಹೆಣ್ಣು ಈ ತರ ಆಗ್ಬಿಡುತ್ತೆ. ಅವುಗಳಲ್ಲಿ ಇದ್ದರೆ ಅದು ನಷ್ಟವಾಗುತ್ತೆ.
ನಮ್ಮನ್ನು ರಕ್ಷಣೆ ಮಾಡು. ಈ ತರದ ನೀವು ಸಂಕಲ್ಪಗಳನ್ನ ಅವಶ್ಯವಾಗಿ ಮಾಡ್ಬೇಕು. ಹನುಮಾನ್ ಚಾಲಿಸವನ್ನ ನೀವು ಪಠನೆ ಮಾಡೋದ್ರಿಂದ ದುಷ್ಟಶಕ್ತಿಗಳ ಏನಿರ್ತವೆ ಬಲುವು ವಿಚಿತ್ರ ಮತ್ತು ಬುದ್ಧಿವಂತ ಮತ್ತು ಟೆಕ್ನಿಕಲ್ ಐಡಿಯಾಸ್ ಮೂಲಕ ಕಾರ್ಯವನ್ನು ಮಾಡ್ತಾರೆ. ಅದರಿಂದಾಗಿ ನೀವು ಹನುಮತಿಯನ್ನು ಪ್ರಾರ್ಥನೆ ಮಾಡಿದ್ರೆ ಹನುಮತೆ ಅಷ್ಟ ಸಿದ್ಧಿಕೆ ನವನಿಧಿದಾತ ಅಸುರದೀನ ಜಾನಕಿ ಮಾತ, ಹ ಅಷ್ಟ ಸಿದ್ಧಿಗಳನ್ನ ಅದು ಹೊಂದಿರ್ತಕ್ಕಂಥದ್ದು. ಅದರಿಂದಾಗಿ ಅಷ್ಟ ಸಿದ್ಧಿಯನ್ನೇ ಏನು ಹೊಂದಿದೆ, ಅದರಿಂದ ಯಾವುದು ಮುಚ್ಚುಮರೆ ಮಾಡ್ಲಿಕ್ಕೆ ಆಗೋದಿಲ್ಲ ಅವುಗಳಿಗೆ. ಹಾಗಾಗಿ ಶಿವಪ್ಪ ಅದು ಆದಿಬ್ರಹ್ಮ. ಆದಿಬ್ರಹ್ಮ ಅಂದ್ರೆ ಹೊಸದಾಗಿ, ಆದಿಬ್ರಹ್ಮನೇ ಆಂಜನೇಯನೇ. ನವವ್ಯಾಕರಣ ವಿದ್ವಾಂಸನ. ನವವ್ಯಾಕರಣ ಅಂದ್ರೆ ಅಯ್ಯೋ ನಮ್ಮ ಈ ಮನುಷ್ಯರ ದೇಹವನ್ನು ರಚನೆ ಮಾಡೋಕೆ ಇದ್ರೊಳಗಡೆ ಏನ್ ದೇಹದಲ್ಲಿ ಏನಿದೆ ಅಂದ್ರೆ ಕೋಟಿ ಕೋಟಿ ಅಂಶಗಳಿದೆ, ಇದನ್ನು ತಿಳಿಯೋದಕ್ಕೆ ಕಷ್ಟ ಅಂತಂದ್ರೆ ಅಷ್ಟೊಂದು ಬ್ರಹ್ಮಾಂಡ ಮಾಡಿದೆ, ಹೊಸದಾಗಿ ರಚನೆ ಮಾಡ್ತಾ ಇರ್ತೆ ಆದಿಬ್ರಹ್ಮ. ನವವ್ಯಾಕರಣ ವಿದ್ವಾಂಸನೇ, ಅದು ಬರೀ ವ್ಯಾಕರಣ ಅಲ್ಲ, ವಿದ್ವಾಂಸ. ಮನುಷ್ಯನಿಗೆ ವಿದ್ವಾಂಸ ಅಂತಂದ್ರೆ ಹೇಗಿರ್ತೇವೆ ಆ ಅಂತದ್ರಲ್ಲಿ ನವವ್ಯಾಕರಣ ವಿದ್ವಾಂಸನೇ ಅಂದ್ರೆ ನವ ನವ ಅಂದ್ರೆ ಹೊಸದಾಗಿ, ವ್ಯಾಕರಣ ಅಂದ್ರೆ ಸಂಯೋಜನೆ, ರಚನೆ ಮಾಡ್ತಕ್ಕಂಥದ್ದು, ಅಷ್ಟೊಂದು ಜ್ಞಾನ ಇದೆ. ಅದರಿಂದಾಗಿ ಯಾವ ಆತ್ಮಗಳ ಆಟ, ಎಂಥ ಶಕ್ತಿಗಳ ಆಟ ಕೂಡ ನಡೆಯೋದಿಲ್ಲ. ಅದರಿಂದಾಗಿ ಹನುಮತೆಯ ಹನುಮಾನ್ ಚಾಲಿಸ ಅದೊಂದು ಭಾವ, ಭಕ್ತಿ ಪದಗಳಲ್ಲಿ ಹನುಮತಿ ವರ್ಣನೆ ಮಾಡದೆ ನೀನು ಆ ಶ್ರೀರಾಮನ ದಾಸ, ಆ ನೀನು ಶ್ರೀರಾಮನ ಕೆಲಸದಲ್ಲಿ ಯಾವಾಗ್ಲೂ ಕೂಡ ಸದಾ ತುರ್ತಾಗಿರ್ತೀಯ. ಇದೇ ರೀತಿಯಾಗಿ ಆ ಭೂತಪೀತ ನಿನ್ನ ಹತ್ರ ಬರೋದಿಲ್ಲ, ಭೂತಪೀತ ನಿಕಟನೆ ಯಾವ ಮಹಾವೀರ್ ಜಬ ನಾಮ ಸುನಾವೆ ಅಂತ ಅಂದ್ರೆ ಭೂತಪೇತಗಳು ನಿನ್ನ ಹತ್ರ ಬರೋ ಆ ಬರೋದಿಲ್ಲ, ನಿನ್ನ ಹೆಸರನ್ನ ಕೇಳಿದ್ರು ಕೂಡ ಹತ್ರ ಬರೋದಿಲ್ಲ. ಈ ತರದೆಲ್ಲ ಏನಿದೆ ಶ್ರೀ ಹನುಮತೆಯನ್ನ ಒಂದು ವರ್ಣನೆಯನ್ನ ಮಾಡಿರ್ತಕ್ಕಂಥದ್ದಿದೆ. ಅದರಲ್ಲಿ ಅದರ ಭಾವ, ಅವರ ತುಳಸಿದಾಸರ ಭಾವ ಭಕ್ತಿ, ಅವರ ಕಣ್ಣಲ್ಲಿ ಹೀಗೆ ಗಳ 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 ನೀರು, ಅದು ಏನು ಜೀವ ಹಿಂಗೆ ಅದು ಒಳಗಡೆ ಮಿಡಿಯೋದೇ ಏನೋ, ಒಳಗಡೆ ಹಂಗೆ ಗಳ ಗಳ ನೀರು, ಆ ಥರದ ಒಂದು ಭಕ್ತಿ ಅವರಲ್ಲಿ ಇತ್ತು. ಇದು ಹನುಮಾನ್ ಚಾಲಿಸ ಅಲ್ಲ, ತುಳಸಿದಾಸರ ಒಂದು ಹೃದಯದ ಕವಿತೆ. ಹಾಗಾಗಿ ಭಕ್ತಿಯ ಕವಿತೆ, ಆ ಭಕ್ತ ಭಗವಂತನಲ್ಲಿ ಸಮರ್ಪಣೆ ಆಗ್ತಕ್ಕಂತಹ ಭಾವ, ಆ ಸೇತುವೆ. ಹಾಗಾಗಿ ಹನುಮಾನ್ ಚಾಲಿಸ ಶಕ್ತಿದಾಯಕ, ಅದು ಒಂದು ಶುದ್ಧ ಆ ಹನುಮತಿಯನ್ನು ವರ್ಣಿಸಿರ್ತಕ್ಕಂತಹ ಭಾವದಿಂದ ರಚನೆ ಆಗಿರ್ತಕ್ಕಂಥದ್ದು, ಶುದ್ಧ ಜೀವದಿಂದ ರಚನೆ ಆಗಿರ್ತಕ್ಕಂಥದ್ದು. ಅದರಿಂದಾಗಿ ಇದನ್ನು ಯಾವ ಕಾಲದಲ್ಲೂ ಕೂಡ ನಿಮ್ಮ ಕುಟುಂಬದ ಸೌಖ್ಯಕ್ಕೆ, ಮಕ್ಕಳ ಸೌಖ್ಯಕ್ಕೆ, ವ್ಯಾಪಾರದ ಸೌಖ್ಯಕ್ಕೆ, ಮನೆಯ ಸೌಖ್ಯಕ್ಕೆ, ಅಥವಾ ಶಿಕ್ಷಣದ ಅಭಿವೃದ್ಧಿಗೆ, ವೃತ್ತಿಗೆ, ಏಳಿಗೆಗೆ, ಕೆಲಸ ಕಾರ್ಯಕ್ಕೆ ಮತ್ತು ನಿಮ್ಮ ಪ್ರೊಟೆಕ್ಷನ್ಗೆ, ದುಷ್ಟಶಕ್ತಿಗಳ ಹಾವಳಿಯಿಂದ ರಕ್ಷಣೆಗೆ ನೀವು ಅವಶ್ಯವಾಗಿ ಇದನ್ನು ಪಠನೆ ಮಾಡ್ಬೋದು. ಅಥವಾ ನೀವು ಒಂದು ಉತ್ತಮವಾದಂಥ ಅಧಿಕಾರದ ವ್ಯವಸ್ಥೆಯಲ್ಲಿದ್ರೆ ನಿಮ್ಮನ್ನು ಹೇಗಾದ್ರೂ ಕೂಡ ತುಣಿಬೇಕು ಅಂತ ಹೇಳ್ಬಿಟ್ಟು ಮೋಸ ಮಾಡೋದು, ಅನ್ಯಾಯ ಮಾಡೋದು ಈ ತರ ಮಾಡ್ತಾ ಇದ್ರೆ ಆ ರಕ್ಷಣೆಗೋಸ್ಕರ ಅವಶ್ಯವಾಗಿ ಹನುಮಾನ್ ಚಾಲಿಸವನ್ನು ನೀವು ಪಠನೆ ಮಾಡ್ಬೋದು. ವಿಶೇಷವಾಗಿ ಗಮನಿಸಿ, ಶುದ್ಧ ಆಹಾರ, ಶುದ್ಧ ಆಚರಣೆ ಅವಶ್ಯವಾಗಿರ್ಲಿ, ಆಗಲೇ ಅದು ಫಲಪ್ರದ. ಅಶುದ್ಧದಿಂದ ಮಾಡಿದಂಥ ಪಕ್ಷದ ಅನ್ಯ ಶಕ್ತಿಗಳಿಗೆ ನೀವು ಬಾ ನನಗೆ ತೊಂದರೆ ಕೊಡು, ಬಾ ನನ್ನ ಜೀವನ ಹಾಳು ಮಾಡು, ಬಾ ನನ್ನ ಜೀವನ ನಾಶ ಮಾಡು ಅಂತ ಕರೆದಂಗ ಆಗತ್ತೆ, ಅವಕಾಶ ಕೊಟ್ಟಂತಾಗತ್ತೆ. ಅದರಿಂದ ಇಂಥದ್ದೆಲ್ಲ ನಡೀತೆ. ನಿಮ್ಮ ಸಕಾರಾತ್ಮಕ ಶಕ್ತಿ ನಿಮಗೆ ಹೆಚ್ಚಾಗ್ಬೇಕು, ನಿಮ್ಮ ಸಕಾರಾತ್ಮಕತೆ ನಿಮಗೆ ಗೊತ್ತಾಗ್ಬೇಕಂದ್ರೆ ಶುದ್ಧ ಆಹಾರ, ಶುದ್ಧ ಆಚರಣೆ, ನಡೆ ನುಡಿ ಇದು ಅವಶ್ಯವಾಗಿ ಬೇಕು ಅಂತ ಹೇಳ್ತಾ ಹನುಮಾನ್ ಚಾಲಿಸ ಎಂತಹ ಸಂಕಟವನ್ನು ಕೂಡ ನಷ್ಟಗೊಳಿಸ್ತಕ್ಕಂಥದ್ದಾಗಿದೆ. ಶ್ರೀರಾಮಚಂದ್ರನ ಅವಶ್ಯವಾಗಿ ಹನುಮಾನ್ ಚಾಲಿಸ ಯಾವಾಗ ಹೇಳ್ತೀರಿ? ಶ್ರೀರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಈ ರೀತಿಯಾಗಿ ಹೇಳಿ ಶ್ರೀರಾಮನನ್ನು ನೀವು ಸ್ಮರಣೆ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಅದಕ್ಕೆ ಅದರ ಹೃದಯದಲ್ಲಿ ಇರ್ತಕ್ಕಂಥದ್ದೇ ಶ್ರೀರಾಮ. ಶ್ರೀರಾಮನ ಕಂಡ್ರೆ ಬಲು ಇಷ್ಟ. ಹಾಗಾಗಿ ನೀವು ಹನುಮತೆ ಅಂತ ಕರೆದಿದ್ರು ಶ್ರೀರಾಮ ಅಂತ ಕರೆದ್ರು ಅದಕ್ಕೆ ಸಂತೋಷ, ಅದಕ್ಕೆ ಸಮಾಧಾನ. ಹಾಗಾಗಿ ಹನುಮಾನ್ ಚಾಲಿಸ ಹೇಳಿದ್ರೆ ಶ್ರೀರಾಮಚಂದ್ರನ ಸ್ಮರಣೆಯನ್ನು ಸೀತಾ ಮಾತೆಯೊಂದಿಗೆ ಸ್ಮರಣೆ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಹನುಮಾನ್ ಚಾಲಿಸ ಸರ್ವ ಸಂಕಷ್ಟಗಳಿಗೂ ಕೂಡ ನಿವಾರಣೆ ಆಗುತ್ತೆ, ದೇಹರೂಪಿ ಆತ್ಮರೂಪಿ ಅನ್ಯರಿಂದ. ಹಾಗೆಯೇ ಇಷ್ಟಾರ್ಥಗಳ ನೆರವೇರಿಕೆಗೂ ಕೂಡ ಆಗುತ್ತೆ. ಜೊತೆಗೆ ಆ ಇಷ್ಟಾರ್ಥದ ನೆರವೇರಿಕೆಯಲ್ಲಿ ಒಂದು ಅಂಶವನ್ನ ನೀವು ಗಮನಿಸಿ, ಅದಕ್ಕೇನಾದ್ರೂ ದೋಷಗಳಿದ್ರೆ ಬಾಧೆಗಳಿದ್ರೆ ಮೊದಲು ಅದನ್ನು ಗೊತ್ತುಪಡಿಸುತ್ತೆ ನಿಮ್ಗೆ ಇಂಥದ್ದೆಲ್ಲ ಹಿಂಗ್ ಮಾಡ್ಕೊಂತ ಆಗುತ್ತೆ. ಅದಕ್ಕೆ ದೀರ್ಘಕಾಲ ಸಮಯಗಳಿರ್ತಾವೆ ದೋಷಗಳಿದ್ರೆ, ಇಲ್ದಿದ್ರೆ ಇಷ್ಟಾರ್ಥಗಳು ಬೇಗ ಬೇಗ ನೆರವೇರ್ತವೆ. ಹನುಮತೆ ಕಲಿಯುಗದಲ್ಲಿ ಜಾಗೃತ ದೇವತೆ, ಕಲಿಯುಗದಲ್ಲಿ ಶ್ರೀರಾಮಚಂದ್ರ ಅದು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದರ ಭಾವ ಹೇಗಿತ್ತು ಅಂತ ಅಂದ್ರೆ ಇವತ್ತು ಮುಟ್ ನೋಡಿದ್ರೆ ಅದು ಬೆಣ್ಣೆ ಮೃದುವಾಗಿದೆ, ಆ ತರದ ಭಾವ ಇದೆ ಆ, ಹನುಮತೆಯಲ್ಲಿ. ಆ ಆ ಟೈಮಿಗೆ ಅದು ಬಿಡೋಕೆ ಮನ್ಸಿಲ್ಲ, ಶ್ರೀರಾಮನಿಂದ ದೂರ ಆಗೋಕೆ ಮನ್ಸಿಲ್ಲ. ಆದ್ರೂ ಕೂಡ ಕಲಿಯುಗದಲ್ಲಿ ನಮ್ಮೆಲ್ಲರ ಉದ್ಧಾರಕ್ಕೆ, ನಮ್ಮೆಲ್ಲರ ಕಲ್ಯಾಣಕ್ಕೆ ಉಪಸ್ಥಿತವಿದೆ. ಆ ಕಾರಣದಿಂದ ಶ್ರೀರಾಮಚಂದ್ರನ ಸ್ಮರಣೆಯನ್ನು ಅವಶ್ಯವಾಗಿ ನೀವು ಮಾಡಿ ಹನುಮಾನ್ ಚಾಲಿಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆ ಎರಡು ರೀತಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. Phone number six three six four two zero five zero seven eight ನಮಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮತ್ತೆ ಅನ್ಯ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.